ನಾನು ಸತ್ರು ನಿನ್ನ ಕೈ ಬಿಡಲ್ಲ ಬೇಬಿ, ಆದರೆ ನಿನ್ನೆ ಮದುವೆ ಮಾಡ್ಕೊಳ್ಳೋದು.
Thank you baby. ಮದುವೆ ಆಗಿ ಒಂದೇ ವರ್ಷಕ್ಕೆ ಹನ್ನೆರಡು ಮಕ್ಕಳು.
ನಗು ಹೋಲಿ.
ಮತ್ತು ತಪ್ಪಿ ತಪ್ಪಿ ಮನ್ಯಾಗ ಫೋರ್ಸ್ ಮಾಡಿದ್ರಂತ ನೀ ಬೇರೆ ಮದುವೆ ಯಾಕೆ ಒಪ್ಕೊಂಡಂದ್ರ?
ಬೇಬಿ, ಏನು ಹೇಳತ್ತಿ ನೀನು? ಒಂದು ವೇಳೆ ಹಾಗೇನಾದರೂ ಆದ್ರೆ ನಾನು ಸತ್ತೋಗ್ಬಿಡ್ತೀನಿ.
ಏನು ಮಾತಾಡಕತ್ತೀನಿ? ನೀ ಸತ್ರ ಬದುಕಿರ್ತೀನಿ ನಾನು. I love you baby.
ನಿಜವಾದ ಪ್ರೀತಿ ಅಂದ್ರೆ ಮದುವೆ ಆಗೋದ, ಇಲ್ಲ ಯಾರನ್ನೋ ಪ್ರೀತಿಸಿ ಇನ್ನೊಬ್ಬರನ್ನ ಕಟ್ಟಿಕೊಳ್ಳೋದ?
ಓಯ್, ಒಂದ್ ಫೋಟೋ ಹೊಡಿ. ಒಂದ್ ನಗುದಿ ಯಾವಾಗ ನಗತಾನ.
ತಡಿ ಓ ಮಾರಿ, ಹೊಡಿತೀನಿ ತಡಿ. ಎಷ್ಟು ಫೋಕಸ್ ಮಾಡಿದ್ರೆ ಫೋಕಸ್ ಆಗಂಗಿಲ್ಲ ಮಾರಿ. ಸಾಕ್ ಸಾಕೈತೆ ಅಕಲ್ಸುಟ. ಏನು ಜೂಮ್ ಹಾಕ ಒಳ್ಳೆ ಮಳೆ. ತಡಿ, ಹೊಡಿತಾಗ ಸಮಾಧಾನ ಐತಿಲ್ಲ, ಹೊಡಿತೀನಿ ತಡಿ.
ಏ ಮಾಡ್ಬಾರ್ದು. ಒಂದ್ ಹೊಡ್ರಿ ಅಣ್ಣ, ಬರೀ ಒಂದೇ ಹೊಡ್ರಿ.
ಇನ್ನ ಅಕ್ಕಿ ಕಾಳ್ರ ಬೆಳ್ಳಿ ಫೋಟೋ ಹೊಡಿ ಫೋಟೋ ಹೊಡಿ ಏನಂದ್ರೆ ಏನು? ಏ ನಗು ನಗು, ಹಿಂಗ್ಯಾಕ್ ಮಾಡಿ ಮರಿ ನಗು.
ಎಲ್ಲಿ ಅಲ್ಲಿ ಯಾವಾಗ ಬರುದು? ನಡಿ. ಏಯ್, ಫೋಟೋ ಹೊಡಿ ಅವರೇ ಹೊಡಿ.
ತಡಿ ಓ
ಅಣ್ಣ, ಒಂದ್ ಫೋಟೋ ಅಣ್ಣ. ಪಾಪ ಇರ್ತಾರ. ಅಕ್ಕಿ ಕಾಳ, ಅಕ್ಕಿ ಕಾಳ. ನೋಡ್ ನೋಡು ಫೋಟೋ. ಏ ತಮ್ಮ, ಏ ಫೋಟೋಗ್ರಾಫರ್, ಇದ್ರ ಕಟ್ಟಾಗ ಹೊಡಿಡೋರ್ದು ಮನ್ಯಾಗ ಚಂದ ಹೊಡಿ ಫೋಟೋ.
ಏ ಮಾರಿ ಕಡೆ ಮಾಡತ್ತೇಳ ಮಾರಿ ಅವನಿಗೆ ಸರ ಮದುವೆ ಕಂಡು ಮಾರಿ ಕಡೆ ಮಾಡ್ರಿ, ಹಿಂಗ್ಯಾಕ್ ಮಾಡತ್ರಿ?
ನಗು ಅಲ್ಲೇ ನಗು ಸ್ವಲ್ಪ. ಲಗ್ನದಲ್ಲಿ ಎಲ್ಲಾರು ನಗೋದ್ರ ನೀ ಯಾಕೆ ಹಿಂಗ್ ಮಾಡಿ ಮಾರಿ? ನಗು ಸ್ವಲ್ಪ ನೋಡು, ಚಂದ ನಗು ಅಲ್ಲಿ.
ಹುಡುಗಿಗೆ ಮಾರಿ ಎತ್ ಮಾಡತ್ತಿ, ಮಾರಿ ಎತ್ತ ಹೇಳ್ರಿ ಹುಡುಗಿಗೂ.
ಎತ್ತ ಸ್ವಲ್ಪ ಮ್ಯಾಗ.
ಎತ್ತ ಮಾರಿ ಎತ್ತ ಶಣೇದಿ.
ನೀ ಎತ್ತ ಒಲೆ ನಾತ ಹಿಂಗ್ಯಾಕ ಹಿಂಗ್ಯಾಕ ಮಾಡಕತ್
ಹಾ ಏ ಮಾರಿ ಕಡೆ ಮಾರೋ ಮಾರಿ, ಏನ್ ಅಂತಾರಲ್ಲ ಕಡೆ ನಮಗ. ನಗ್ರಿ ಹುಡುಗಿ, ನಗ್ರಿ ಹುಡುಗಿ, ನಗ್ರಿ ಹುಡುಗಿ, ನಗತ್ತೇಳ್ರಿ ಹುಡುಗಿಗೆ. ಹಾ ನಗ್ರಿ ನಗ್ರಿ ನಗ್ರಿ
ನೀ ನಗು ಅಲೇ, ನೀ ನಗು. ನಾಳೆ ಮಕ್ಳು ಕೇಳ್ತಾವ ಯಾಕೆ ನಕ್ಕಿಲ್ಲಪ್ಪ ಲಗ್ನದಾಗ ಅಂತೇಳಿ.
ನಗ್ರಿ ನಾ ಮದುವೆ ಖುಷಿ ಐತಿಲ್ಲ ನಿಮ್ಗ? ನಗ್ರಿ ಇನ್ನೊಂದ್ ಸ್ವಲ್ಪ ಬ್ರಾಡ್ ಸ್ಮೈಲ್. ಓಕೆ ನೋಡ್ಕೋತೀರಿ ಸಡನ್ ತಲೆ ತಲೆ ಮಾಡ್ರಿ, ನೋಡ್ರಿ ಹೇಳ್ರಿ ಅವ್ರಿಗೆ ಏನಿದು ಸರ ಒಳ್ಳೆ ಮೇಲೆ ಚೀಲ ಹೇಳ್ರಿ ಅವ್ರಿಗೆ. ಆಯ್ ಸ್ವಲ್ಪ ನಗು ಆಯಿ, ಹಾ ಸ್ವಲ್ಪ ನಗು ಆಯಿ, ನಾ ನಗು ನಗು ಸ್ವಲ್ಪ ನಗು.
ಹಂಗೆ ಅಂತಾರ.
ರೆಡಿ ರೆಡಿ, ನಗು ನಗ್ರಿ. ಓ ನಾಕ್ ಕುಂತೀರಿ, ನಾ ಹೊಡ್ದೆ ಅಲ್ಲಿ ಫೋಟೋ. ಬರ್ರಿ ತಳ ಬರ್ರಿ, ನೆಕ್ಸ್ಟ್ ಬರ್ರಿ ನೆಕ್ಸ್ಟ್ ಬರ್ರಿ. ಏ ಅಣ್ಣ ಅದು ಕರೆಕ್ಟ್ ಆಗ ಬರ್ರಿ. ಓ ಅಣ್ಣ ಬರ್ರಿ, ಇದಾತ್ ಬರ್ರಿ
ದೂರ ನಿಂತ ತೆಗೀರಿ ಬರ್ತದ.
ಬರ್ರಿ ಅಣ್ಣ. ಏ ಯಾರು ಹೇಳ್ರಿ ಸರ್ ಅವ್ರನ್ನ. ಏ ಕರೆಕ್ಟ್ ಆಗಲ್ಲ, ಸುಮ್ ಸುಮ್ನೆ ಕ್ಯಾಮ್ರಾದಾಗ ಗ್ಯಾಪ್ ಕಾಣ್ತಾವ. ಬರ್ರಿ. ಓ ಅಯ್ಯಯ್ಯೋ, ಈ ಕಡೆ ಬರ್ರಿ ಹುಡುಗನ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಅದ ಅದು ಹೋಗ್ರಿ ಹುಡುಗ ಹುಡುಗ ಈ ಕಡೆ ಬರ್ರಿ, ಹುಡುಗ ಹುಡುಗ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇಲ್ಲಿ ನೋಡಿ ನೋಡಿ ಹೀಗೆ
ಇಲ್ಲಿ ಕಿರಿಕಿರಿ ಇರಂಗಿಲ್ಲ.
ಇಲ್ಲೇ ಬಾರೋ ಮರ.
ತೋರಿ ರೆಡಿ.
ಸಾಕಾ?
ಹಾ ನಿಂದ್ರಿ, ರೆಡಿ. ಹಾ ರೆಡಿ.
ಹ್ಯಾಪಿ ಮ್ಯಾರೇಜ್ ಲೈಫ್, ಚಂದಾಗಿರೋ. ಏ ಇಲ್ಲ ಬ್ಯಾಡ್ರಿ, ಚಂದಾಗಿರೋ ಒಟ್ಟು ಸಾಕು.
ನೀವೊಬ್ರು ಹೇಳಿದ್ರಿ ಇಂಥ ಪೀಸ್ ಅದಾರೇನ?
ಮಾಸ್ಟರ್ ಪೀಸ್ ಒಂದೇ ರೀ.
ಓಕೆ ಬರ್ರಿ.
ಫೋಟೋ ನೋಡ್ಕೊಂಡ್ ಅಣ್ಣ, ಫೋಟೋ
ಏ ನಂದೊಂದು ಅಣ್ಣ. ಏನ ಒಂದು ಫೋಟೋ ಅಣ್ಣ.
ಫೋಟೋ.
ಪಾಸ್ವರ್ಡ್ ಹೇಳ್ರಪ್ಪ, ಪಾಸ್ವರ್ಡ್ ಹೇಳ್ರಿ. ಕೊಟ್ಟೋದ್ರೆ ಕ್ಯಾಮ್ರಾ ಚಲೋ ಬಿಡ್ರಿ, ಕ್ಯಾಮ್ರಾ ತಗೊಂಡೆ. ಪಾಸ್ವರ್ಡ್ ಮನ್ಸಿಗೆ ಬಂದ ಪಾಸ್ವರ್ಡ್ ಇಟ್ಟಿರ್ತೀರಿ ಇಲ್ಲಿ ನೋಡಿ. ಫೇಸ್ಲಾಕ್ ಹೋಗಿ ಫೇಸ್ಲಾಕ್ ಇಟ್ಟೆ ಅದು ಮುಖ ತೋರ್ಸ್ಬಾ ನಿಂದು.
ಏನ ಬಂದಿಲ್ಲ, ಏನ್ ಮಾಡ್ಕೊಂತೀರಿ
ಇದೇನು ಏನು ಕಾಣಲಾಗ್ಯಲ್ಲ?
ಹಿಂದಿನ ಮುಚ್ಚಳಾತಿಗೆ ಅಣ್ಣ ಅಂದ್ರೆ ಕಾಣ್ತದ.
ಇದಕ್ಕೂ ಮುಚ್ಚಳಾಕೆ ನೀ.
ದೋಸ್ತ, happy married life.
Happy marriage life
Happy married life ದೋಸ್ತ.
ದೋಸ್ತ, ಹ್ಯಾಪಿ ಮ್ಯಾರೇಜ್ ಲೈಫ್. ನಕ್ಕತ್ತಿರೋ ಒಬ್ಬರು ಹೆಂಗೆ ಮಾರಿ ಮಾಡಿ. ಓ ಯಾರ್ರಿ?
ಏ ನನ್ನ ದೋಸ್ತ್, ನನ್ನ ದೋಸ್ತನ
ಕ್ಯಾಮ್ರಾ ಐತ್ರಿ ನೋಡ್ರಿ ಅಣ್ಣ.
ಯಾಕು
ದೋಸ್ತ, ನಾನು ಬಿಟ್ಟು ಮದುವೆ.
ಕುಡ್ದು ಬಂದಿಯೇನ?
ಹಾ, ನಾ ಕುಡ್ದೀನಿ.
ಓ ಸೀದಾ ನಿಂದ್ರಿ, ಹಿಂಗ್ಯಾಕ್ ಮಾಡತ್ತೀರಿ? ಓ ಒಂದ್ ಒಂದ್ ಕಡೆ ನಿಂದ್ರಿ ಕರೆಕ್ಟಾಗಿ, ಫೋಕಸ್ ಮಿಸ್ ಆಗದು. ಸರಿಯಾಗಿ ನಿಂದ್ರ ಹೇಳ್ರಿ ಒಂದ್ ಕಡೆ.
ನಿಂದ್ರಿ ಇಲ್ಲಿ,
ಸರ್ ಒಂದ್ ಕಡೆ ನಿಂದ್ರಿ, ಹಾಗೆ ಹೇಳ್ಬೇಡ್ರಿ.
ಮಂದಿ ಅದಾರ ನೋಡು. ಸೀದಾ ನಿಂದ್ರು ಅಲ್ಲಿ. ಏ ಎಲ್ಲೇ ಮರ ಕುಡ್ದು ಗಿಡ್ದು ಬಂದ ನಾನು.
ಏ ಯಾರವ? ಏ ಯಾರವ? ಇದು ನನಗೆ.
ಏಯ್.
ಆತ ಹಬ್ಬ ಪಟ್ ಪಟ್ ಹಬ್ಬ
ನಡಿ ಹತ್ತ, ನಡಿ ಹತ್, ನಡಿ ನಡಿ ನಡಿ, ಅಳಬೇಡ ಸಾಕು, ಅಳಬೇಡ ಹತ್ತು ಹತ್ತು ಹತ್ತು, ಏ ಅಳಬೇಡ ಹತ್ತು,
ಏ ಹೋಗ.
ನಡಿ ಒಳಗೆ ನಡಿ, ನಡಿ ಅಕ್ಕ ಹತ್ತ ನಡಿ ನಡಿ ಹತ್ತಲೆ ಹತ್ತು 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 ಪಟ್ನ ಹತ್ತು.
ಅಲ್ರಿ, ನೀವೆಲ್ಲಿಗೆ ಹೊಂಟಿರಿ?
ಅಲ್ಲ ಅವನು ಹೌದಲ್ಲ, ಏ ಇಳಿವಲೆ ಪಟಕನ ಎಲ್ಲ ರಾತ್ರಿ ಕೂತ್ ಬರ್ತಾನೆ ನಡಿ ಹೋಲೆ.
ನನ್ ಸತ್ರು ನಿನ್ನ ಕೈ ಬಿಡಲ್ಲ ಬೇಬಿ.